ಏನೆಂದು ಹಾಡಲಿ, ಹೊಳೆದಂಡೆಲಿರುವ ಕರಕಿಯ, ಹೊಳೆದಂಡಲಿರುವ ಕರಕಿಯ ಕುಡಿ ಹಂಗ ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ನಮ್ಮ ಮುಷ್ಟಿಗೆರೆಯಲ್ಲಿ ನಮ್ಮ ಎಲ್ಲ ಮಕ್ಕಳ ಒಂದು ರಸಬಳ್ಳಿ ಅನ್ನುವಂತಹ ಒಂದು ಹರಕೆಯೊಂದಿಗೆ, ಆಶಯದೊಂದಿಗೆ. ಬಹುಶಃ ಇವತ್ತು ನಮ್ಗೆ ಮಾತು ಬರ್ತಾ ಇಲ್ಲ, ನನಗಂತೂ ಲಿಟ್ರಲಿ ಬರ್ತಾ ಇಲ್ಲ. ಈ ವೇದಿಕೆ ಹತ್ತ ಹೊತ್ನಾಗ ಭಾಳ ಭಾವುಕಳಾಗಿ ಕಣ್ಣು ನೀರು ಬಂತು ನನಗೆ. ಈ ಎರಡು ಫೋಟೋ ನೋಡಿನೂ ಬಂತು. ಮಕ್ಕಳ ಒಂದು ಏನು ಗೌರವ ತುಂಬಿದಂತಹ ನಿಮ್ಮ ಸಂಸ್ಕೃತಿ, ನಿಮ್ಮ ಸಂಸ್ಕಾರ, ಎಷ್ಟೆಷ್ಟು ದೊಡ್ಡವರಾಗಿರಿ, ನಿಮ್ಮ ಮುಖ ನೋಡಿದ ತಕ್ಷಣ ನೀವೇನೇನು ಮಾಡ್ತೀರಿ ಅಂತ ಅನ್ನೋದು ಎಲ್ಲ ನೆನಪಿಗೆ ಬಂತು. ಹಾಗಾಗಿ ನಾವು ಇಲ್ಲಿ ಕುಂತವ್ರು ಎಲ್ಲರೂ ಖುಷಿಯಿಂದ ನಮ್ಮ ಮುಖ ಯಾಕೆ ಅರಳಾಕತ್ತ ಅಂತ ಹೇಳಿದ್ನಲ್ಲ ಸೋಮಪ್ಪ, ಅದ್ರ ಸಲುವಾಗಿ ನಾವಿನ್ನೂ ಮತ್ತೆ ಹೆಡ್ ಮಾಸ್ಟರ್ ಆಗಿ ಅನ್ಸಾಕತೈತಿ. ಮಕ್ಕಳ ನಮಗೀಗ ನೀವು ಟೀಚರ್ ಆಗಿರಿ ಅನ್ಸಾಕತೈತಿ. ಅಷ್ಟು ಚಂದ ಮಾತಾಡಿರಿ, ಅಷ್ಟು ಚಂದ ಸಂಯೋಜನೆ ಮಾಡಿರಿ, ಅಷ್ಟು ಚಂದ ಯೋಜನೆ ಮಾಡಿರಿ. ನಿಮ್ಮ ಯೋಚನೆಗೆ, ನಿಮ್ಮ ಯೋಜನೆಗೆ ಹೃದಯ ತುಂಬಿ ನಿಮ್ಮೆಲ್ಲರನ್ನ ಹರಿಸ್ತಾ ಇವತ್ತು ನಮ್ಮ ಡಾಕ್ಟರ್ GT Redder ಸರ್ಕಾರಿ ಪ್ರೌಢಶಾಲೆ ಮುಷ್ಟಿಗೆರೆಯಲ್ಲಿ ನಮ್ಮ ಮೊದಲನೇ ಬ್ಯಾಚ್ 2001ನೇ ಬ್ಯಾಚಿನಿಂದ ಹಿಡಿದು 2004ನೇ ಬ್ಯಾಚಿನವರೆಗಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ನೀವೆಲ್ಲರೂ ಸೇರಿಕೊಂಡು ರಾಜ್ಯೋತ್ಸವವನ್ನು ತುಂಬ ಅರ್ಥಪೂರ್ಣವಾಗಿ ಆಚರಿಸಿ, ಈ ರಾಜ್ಯೋತ್ಸವವನ್ನು ಇಷ್ಟು ಅರ್ಥಪೂರ್ಣವಾಗಿ ಆಚರಿಸ್ಲಿಕ್ಕೆ ಗುರು ಶ್ರೇಷ್ಠ ಅಂತೇನು ಹೆಸರಿಟ್ರಲ್ಲ, ಅದನ್ನ ಭಾಳ ಅಟ್ರಾಕ್ಟಿವ್ ಐತದ ನೇಮ್, ಹೆಸರನ್ನ. ಎಲ್ಲರೂ ಹೇಳಿದ್ರಲ್ಲ, ಬಸ್ಸು ಹೇಳ್ತಾ ಇದ್ರಲ್ಲ, ಗುರು ವಂದನೆ ಗುರು ವಂದನೆ ಅಂತಿದ್ರು, ಯಾಕೆ ಗುರು ಶ್ರೇಷ್ಠ ಇಟ್ರಿ ಅಂತ ಹೇಳಿ. ನೀವು ನಮ್ಮನ್ನು ಆ ಶ್ರೇಷ್ಠ ಒಂದು ವ್ಯಕ್ತಿತ್ವವಾಗಿ ನೀವು ರೂಪಿಸಿರಿ, ನೀವೆಲ್ಲ ಹಂಗಿರೋದಕ್ಕೆ ನಾವೆಲ್ಲರೂ ಶ್ರೇಷ್ಠ ಅಂಥೇಳಿ ನಿಮಗೆ ಕಂಡೀವಿ ಅಂಥೇಳಿ ಅನ್ನೋದನ್ನು ನೆನಪಿಸ್ಕೊಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಗುರುನಾಥ ಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರುವಂತಹ ಕೋನೇರಿ ಸರ್ ಅವರೇ, ನನ್ನೊಟ್ಟಿಗೆ ಕೆಲಸವನ್ನು ನಿರ್ವಹಿಸಿರುವಂಥ, ಬಹುಶಃ ಹೆಡ್ ಮಾಸ್ಟರ್ ಅಂದ್ರೆ ಟೀಚರ್ಸ್ ಅಂದ್ರೆ ನಾವು ಅವ್ರಿಗೆ ಹಿಂಗಿರ್ರಿ ಹಂಗಿರ್ರಿ ಇದು ಆಗಬೇಕು ಆಗಬೇಕು ಅದೆಲ್ಲ ನಮ್ಮ ಮಕ್ಕಳ ಸಲುವಾಗಿ ಹಿಂಗೆ ಆಗಬೇಕು ಅಂತಲೇ ಹೇಳ್ತಿರ್ತೀವಿ. ಹೆಡ್ ಮಾಸ್ಟರ್ನ ನೆನಪಿಸ್ಕೊಳ್ಳೋದ ಕಡಿಮೆ. ಆದ್ರೆ ನೀವೆಲ್ಲರೂ ನೆನ್ಪಿಟ್ಟು ನಾ ಹೆಡ್ ಮಾಸ್ಟರ್ ಇದ್ರು ನಿಮ್ಮ ಟೀಚರ್ ಅಂತ ಯಾಕೆ ಕಂಡೀನಿ ಅಂದ್ರೆ, ನಾನು ನಿಮ್ಗೆ ಇಂಗ್ಲೀಷ್ ಪಾಠ ಮಾಡ್ತಿದ್ದೆ, ಅದಕ್ಕೆ ನೆನ್ಪಿಟ್ಟಿರಿ ಅಂತ ನಾನು ಅನ್ಕೊಳ್ತೀನಿ. ಅದಕ್ಕೆ ಈಗ ಹೆಡ್ ಮಾಸ್ಟರ್ ಆದವರು ನೀವು ಮಕ್ಳಿಗೆ ಪಾಠ ಮಾಡಿದ್ರ, ಅವ್ರ ಜೊತೆ ಇದ್ರ, ಅವ್ರ ಜೊತೆಗೆ ಮಾತಾಡಿದ್ರ, ಅವ್ರ ಕಷ್ಟ ಸುಖಗಳನ್ನು ಹಂಚ್ಕೊಂಡಿದ್ರೆ ಮಾತ್ರ ಅವರ ಮನಸ್ಸಿನಲ್ಲಿ ಉಳಿತೀವಿ. ಇಲ್ಲ ಅಂದ್ರೆ ನಾವು ಬರೀ ಹೆಡ್ ಮಾಸ್ಟರ್ ಹಾಕಿವಿ, ಬರೀ ಅಡ್ಮಿನಿಸ್ಟ್ರೇಷನ್ ಮಾಡ್ತೀವಿ, ಹೋಗ್ಬಿಡ್ತೀವಿ. ಅದನ್ನ ನೀವು ನಮ್ಗೆ ಕಲಿಸ್ಕೊಟ್ರಿ ಅಂತ ಅನ್ನೋದನ್ನ ನೆನ್ಪು ಮಾಡ್ಕೊಳ್ತಾ, ನನಗೆಲ್ಲನೂ ಚೆನ್ನಾಗಿ ಕೆಲಸ ನಿರ್ವಹಿಸ್ಲಿಕ್ಕೆ ಸಾಥ್ ಕೊಟ್ಟಂತ ಎಲ್ಲ ನಮ್ಮ ನರೇಗಲ್ ಮೇಡಮ್ ಆಗಿರ್ಬೋದು, ಕಡಿ ಮೇಡಮ್ ಆಗಿರ್ಬೋದು, ಗಿರಿಜಾ ಮೇಡಮ್ ಆಗಿರ್ಬೋದು, ಕಾಶಕ್ಕಿ ಮೇಡಮ್ ಆಗಿರ್ಬೋದು, ಮತ್ತು ನಮ್ಮ ಕೊಳ್ಳಿ ಸರು, ಮತ್ತು ಚಿಮನ್ಕಟ್ಟಿ ಸರು, ನಮ್ಮ ಮೆಣಸಿನ್ಕಾಯಿ ಸರು, ಅವರು ಈ ಊರವರು, ಬಟ್ ಉಗ್ಲಾಟಕ್ಕೆ ಹೋಗಿದ್ರು. ನಮ್ಮ ಊರಿಗೆ ಗೌರ್ಮೆಂಟ್ ಸ್ಕೂಲ್ ಆತಲ್ಲ ಅಂತ ಹೇಳಿ ಇಲ್ಲಿ ಕಾಂಪಿಟೇಷನ್ ಅವ್ರಿಗೂ ನಮಗೂ ಯಾವಾಗೂ ಇರ್ತಿತ್ತು. ನಮ್ಮ ಮಕ್ಕಳು ಚಲೋ ಆಗ್ಬೇಕು, ನಿಮ್ಮ ಮಕ್ಕಳು ಚಲೋ ಆಗ್ಬೇಕು ಅಂಥೇಳಿ ಅವರು ಇದನ್ನು ಇರ್ತಿತ್ತು. ಅಂತ ಎಲ್ಲ ಇಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರು, ನಮ್ಮ ರಾಜಾ ಸರ್ ಅವರು, ಸೊಲಾಪುರ್ ಸರ್ ಅವರು, ನಮ್ಮ ಫಿಸಿಕಲ್ ಎಜುಕೇಷನ್ ರವಿ ಸರು, ಮತ್ತು ಮುಖ್ಯವಾಗಿ ಎಲ್ಲ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ರವರು ಮತ್ತು ಲೆಕ್ಚರರ್ಸ್, ನಮ್ಮ ಶೆಟ್ರ್ ಸರು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕೋನೇರಿ ಸರ್ ಅವರು ನಮ್ಗೆ ಅಧ್ಯಕ್ಷರಾಗಿದ್ದರು. ಮೊದಲು ಶಂಕರಪ್ಪಣ್ಣ ಕೋನೇರಿ ಅವರು SDMC ಅಧ್ಯಕ್ಷರಾಗಿದ್ದರು. ಭಾಳ ಸಂಭಾಯ್ತ ಮನುಷ್ಯರವರು. ಅವ್ರ ನಂತರ ಮತ್ತೆ ಸರ್ ಬಂದರು. ಇವರು ಎಲ್ಲನೂ ನಮ್ಮ ನರೇಗಲ್ ಮೇಡಮ್ ನೆನ್ಪು ಮಾಡಿಕೊಟ್ರಲ್ಲ, ಎಲ್ಲ ಶಾಲೆಯ ಒಂದು ಸುಸ್ಥಿತಿಯಲ್ಲಿ ಇರುವಂಗ ಇವರೆಲ್ಲರೂ ಹಂಗಿರೋದಕ್ಕೆ ನಾವು ಎಲ್ಲರೂ ಭಾಳ ಕಟ್ಟುನಿಟ್ಟಾಗಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಕಿತ್ತು ಅಂತೇಳಿ ಅವರೇ. ಮತ್ತು ನನ್ನ ಎದುರಿನಲ್ಲಿರುವಂಥ ನನ್ನ ಮುದ್ದು ಮಕ್ಕಳೇ, ಈಗಾದರೂ ನೀವು ದೊಡ್ಡವರಾಗಿರಿ, ನಿಮ್ಗೆ ಹೆಂಡತಿ ಮಕ್ಕಳು ಗಂಡ ಮಕ್ಕಳು ಎಲ್ಲರೂ ಇದ್ರು ನಮಗೆಲ್ಲ ನೀವು ಸಣ್ಣ ಮಕ್ಕಳ ಅನ್ಸಕತ್ತೀರಿ. ನನ್ನ ಮುದ್ದು ಮಕ್ಕಳೇ, ಊರಿನ ಎಲ್ಲ ಹಿರಿಯರೇ, ಬೆಳಗ್ಗಿನಿಂದ ಕಾಯ್ದು ಇಲ್ಲಿ ತನಕನೂ ಕುಂತು ಹಸಿವಾದ್ರೂ ನೀವೆಲ್ಲರೂ ಕೂತೀರಿ. ನಾನು ಅದಕ್ಕೆ ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ, ಯಾಕಂದ್ರೆ ನನ್ನ ಅನುಭವಗಳನ್ನು ಭಾಳ, ನಾನು ಇಲ್ಲೇ ಫಸ್ಟ್ ಮುಖ್ಯೋಪಾಧ್ಯಾಯಿನಿಯಾಗಿ ಬಂದಾಕಿ, ಮುಖ್ಯೋಪಾಧ್ಯಾಯಿನಿ ಆಗಿ ನಾನು KES ಆದ್ಕೊಳ್ಳಿ ಇಲ್ಲಿ ತಗೊಂಡೆ. ಅದಕ್ಕಿಂತ ಮುಂಚೆ ನಾನು ಸೈನ್ಸ್ ಟೀಚರ್ ಆಗಿ ಗೋಣ್ಕೊಪ್ಪದಾಗ ಒಂದು 2 ವರ್ಷ ಮಾಡಿದ್ದೆ. ಅವಾಗ MSc ಮಾಡಕ್ಕೆ ಹೋದೆ, ಮತ್ತು ಹೈಸ್ಕೂಲ್ ಟೀಚರ್ ಆಗಿ ಸೆಲೆಕ್ಷನ್ ಆದ್ಕೊಳ್ಳಿ ಈ ಕಡೆ ಬಂದ್ವಿ. ಅದನ್ನ ಗೋಣ್ಕೊಪ್ಪದ್ದು ಟೀಚರ್ ಆಗಿರೋದ್ರಿಂದ ನಾನು ಸರ್ವಿಸ್ ಇಲ್ಲಿಂದ ಜಾಸ್ತಿನ ಆಗೋದ್ರಿಂದ ನಾವು ಮುಷ್ಟಿಗೇರಿನ ಫಸ್ಟ್ ಕೆಲಸ ಮಾಡಿದ್ದು ಅಂತ ಹೇಳಿ ಮುಷ್ಟಿಗೇರಿ ಐತಲ್ಲ, ಅದಕ್ಕೆ ಇದು ತವ್ರ ಮನೆ ಅಂತಾನೆ ನೆನಪಾಗುತ್ತೆ ನನಗೆ. ಆ ತವ್ರ ಮನೆಯನ್ನು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿರುವಂಥ ಎಲ್ಲ ಅಂತಂದ್ರು ನಮ್ಗೆ ಅತ್ತಂಗಿಯರ ಥರನ ನಮ್ಮ ಶಾಲೆಯನ್ನ ಟ್ರೀಟ್ ಮಾಡಿದ್ರು ಅಂತ ಅನ್ನೋದನ್ನ ನಾನು ಮೊದಲು ನೆನಪಿಸ್ಕೊಳ್ತೀನಿ. ಮತ್ತು ಇಲ್ಲೆಲ್ಲ ಕಲ್ಯಾಣ್ ಶೆಟ್ಟಿ ಸರು ಎಲ್ಲರೂ ನೆನಪಿಸ್ಕೊಂಡ್ರಲ್ಲ, ಕಲ್ಯಾಣ್ ಶೆಟ್ಟಿ ಸರು ಮತ್ತು ನೀಲ್ಕಂಠ ಗೌಡರು ಮತ್ತು GD Reddy sir ಅವರು, ಯಾರೇ ಇರಲಿ ಈ ಊರನ್ನವರು ಅವರು ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಳನ್ನು ಬದಿಗೊತ್ತಿ ಶಾಲೆ ಸಲುವಾಗಿ ಎಲ್ಲರೂ ಒಂದಾಗಿ ಬರ್ತಿದ್ರು. ಎಲ್ಲರೂ ಒಂದಾಗಿ ಬಂದಾಗ ನಾವೆಲ್ಲರೂ ಒಂದಾಗಿ ಚೆಂದಾಗಿ ಕೆಲಸ ಮಾಡೋಕೆ ಸಾಧ್ಯ ಆಕಿತ್ತು. ಇದು ಒಂದು ಸಣ್ಣ ಮಿನಿ ಭಾರತನೇ ಇದ್ದಂಗೆ ಐತಿ ಮುಷ್ಟಿಗೇರಿ. ಎಲ್ಲರೂ ಅದಿರಿ, ಹೇಳಿದ್ಲಲ್ಲ ಶೋಭಾ, ಚರ್ಚ್ ಅದಾವು, ಮಸೀದಿ ಅದಾವು, ಮಂದಿರಗಳದಾವು, ಅದೆಲ್ಲರನ್ನೂ ಮೀರಿ ನೀವೆಲ್ಲ ಎಲ್ಲರೂ ಒಂದು ಮುಷ್ಟಿಗೇರಿ ಅಂದ್ರೆ ಒಂದು ಮುಷ್ಟಿ ಒಳಗಿದ್ದಂಗೆ ಅದಿರಿ ಎಲ್ಲರೂ. ಅದನ್ನ ಯಾರಿಗೂ ಬಿಟ್ಕೊಡಂಗಿಲ್ಲ, ಯಾರಿಗೂ ನಿಮ್ಮ ವೀಕ್ನೆಸ್ ಬಿಟ್ಕೊಡಂಗಿಲ್ಲ. ಅಂತಹ ಮುಷ್ಟಿ ಒಳಗೆ ಇಟ್ಕೊಂಡು ಇದನ್ನೆಲ್ಲ ನಡ್ಸಕತ್ತಿರಲ್ಲ, ಭಾಳ ಖುಷಿ ಕೊಡಕತ್ತೈತಿ. ನನಗೆ ಮಾತು ಬರ್ತಾ ಇಲ್ಲ, ನನ್ಕಿನ ಚಂದ ನಮ್ಮ ಮಕ್ಳು ಮಾತಾಡಾರ. ಬಸವರಾಜ ನಿರೂಪಣೆ ನೋಡಿದ್ರೆ ನನ್ಗೆ ಇನ್ನೂ ಏನು ಇಷ್ಟೆಲ್ಲ ಬೆಳೆದ್ಬಿಟ್ಟಾರ ಮಕ್ಕಳು ಅಂತ ಅನ್ಸಾಕತ್ತೈತಿ. ಭಾಳಷ್ಟು ಮಕ್ಕಳು ಶೈ ನೇಚರ್ನವರು ಇದ್ರಿ, ದೇವರಡ್ಡಿ ಮುಂದೆ ಬರ್ತಿರ್ಲಿಲ್ಲ, ಏ ಬಾ ಅಂತ ಹೇಳಿ ಕರ್ಕೊಂಡು ಬಂದು ನಾಗಪ್ಪ ಮತ್ತೆ ಕೆಲವೊಂದಿಷ್ಟು ಹುಡುಗಿಯರು ಸ್ವಲ್ಪ ಬೋಲ್ಡ್ ಅದಿರಿ, ಹಂಗಾಗಿ ನಾವು ಹುಡುಗರ ಕಡೆ ಜಾಸ್ತಿ ಇದನ್ನ ಮಾಡಿರ್ತಿದ್ದೆ. ಒಮ್ಮೊಮ್ಮೆ ಯಾರ್ಯಾರು ಹಿಂದೆ ಕುಂತಿರ್ತಾರ, ಗುಜಲಾರ್ ಎಲ್ಲದ ಸಂಘ, ಗುಜಲಾರ, ಈ ಗುಜಲಾರ, ಇನ್ನೊಬ್ಬ ಗುಜಲಾರ, ಮತ್ತೆ ಜಾರ್ಜ್, ಮಾರುತಿ ಅಂತೂ ಭಾಳ ಸಲ ಅಲ್ಲಿ ಸಿಕ್ಕಾಗ ಖುಷಿ ಅನ್ಸುತ್ತೆ. ಆಮೇಲೆ ಗಟ್ಟಿ ನಿಮ್ಮ ವಿತ್ ನೇಮ್ ನಿಮ್ಮ ಇವೆಲ್ಲ ನೆನಪದವು ನಮ್ಗೆ. ಕೆಲವೊಂದಿಷ್ಟು ಮುಖ ಅಷ್ಟ ಬದಲಿ ಆಗ್ಯಾವು, ಅವ್ರಿಗೆ ನೆನಪು ಮಾಡಿ ಮಾಡಿ ಕೇಳಿವಿ. ಚಿದಾನಂದ, ಭಾಳಷ್ಟು ಮಕ್ಕಳು ನೀವು ಪೊಲೈಟ್ ಆಗಿದ್ರಿ, ನಾವು ಏನು ಹೇಳಿದ್ವಿ ಅದನ್ನ ಕೇಳಿದ್ರಿ, ಒಬಿಡಿಯಂಟ್ ಸ್ಟೂಡೆಂಟ್ಸ್ ಆಗಿದ್ರಿ.
ಹಾಗಾಗಿ ನೀವೆಲ್ಲರೂ ನಮ್ಗೆ ನೆನಪು ಉಳ್ದಿರಿ ಅಂಥೇಳಿ. ಕೆಲವೊಂದಿಷ್ಟು ಮಿಸ್ಯೂಸ್ ಹುಡುಗರು ಇದ್ದು, ಆದ್ರೆ ಅವ್ರನ್ನ ನಾವು ಹೆಂಗಂದ್ರೆ ಪ್ರೀತಿಯಿಂದ ನಮ್ಮ ಹತ್ರ ಕರ್ಕೋತಿದ್ವಿ. ಅವ್ರಿಗೆ ಜೋರು ಮಾಡಿ ಏನೇನೋ ಮಾಡಿ ಏ ಹಂಗೆ ಹಿಂಗೆ ಅಂಥೇಳಿ ಅಸಹ್ಯ ಮಾಡ್ತಿರ್ಲಿಲ್ಲ. ಏ ಬಾರೋ, ನಿನ್ನ ಕಡೆ ಅಷ್ಟು ಕೆಪಾಸಿಟಿ ಐತಿ, ನೀ ಬಾ ಅಂತ ಹೇಳುವಂಥದ್ದು. ಆಮೇಲೆ ಇವರೆಲ್ಲ ಮರಿ ಆಗಿರ್ಬೋದು, ಮತ್ತು ಮಾಲಾ, ಭಾಳಷ್ಟು ಮಂದಿ, ಪಾಟೀಲ್, ಕೆಲವೊಂದಿಷ್ಟು ಮಕ್ಳಿಗೆ ಫಾತಿಮಾ, ಇವ್ರಿಗೆಲ್ಲರಿಗೂ ನಿಮ್ಗೆ ಏನೇನು ಭಜಂತ್ರಿ ಭಾಳಷ್ಟು ಜನ ಅದಿರಿ. ನನ್ನ ಹೆಸರು ಮರ್ತ್ರು ಮೇಡಮ್ ಅನ್ಬೇಡ್ರಿ. ಇಷ್ಟು ವರ್ಷ ಆಗಿದ್ದು ನಿಮ್ಮ ಹೆಸರು ಇನ್ನೂ ಸ್ವಲ್ಪ ಇಷ್ಟು ನೆನಪಿಟ್ಟಿವಿ ಅಂತಂದ್ರೆ ನೀವು ನಮಗೆ ತೋರಿಸಿದಂಥ ಪ್ರೀತಿಗೆ ನಾವು ನಿಮ್ಮನ್ನ ನೆನಪು ಇಟ್ಕೊಂಡಿವಿ ಅಂತ ಅನ್ನೋದನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಭಾಳಷ್ಟು ನಮ್ಮ ಟೀಚರ್ಸು ಇಷ್ಟು ಈಗ ಅನ್ಸಾದತ್ ನೋಡ್ರಿ, ಟೀಚರ್ಸ್ ಇವ್ರು KAS officer ಆದ್ರೂ ನಮ್ಗೆ ಟೀಚರ್ಸ್ ಅಂತ ತಲೆಯಾಗಿರ್ತಾರೆ. ಇವರೆಲ್ಲರೂ ಪ್ರಿನ್ಸಿಪಲ್, ಲೆಕ್ಚರರ್, ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಆದ್ರೂ ಅವರು ಟೀಚರ, ನಾ ಹೆಡ್ ಮಾಸ್ಟರ್ ಅಂತ ಹಂಗೆ ಈಗ ಆ ಭಾವನೆ ಬರಾಕತ್ತೈತಿ. ಅಂತ ಎಲ್ಲ ನೆನಪುಗಳು ಇಲ್ಲೇ ಭಾಳಷ್ಟು ಅದಾವು. ಆ ನೆನಪುಗಳನ್ನು ನೀವು ಮತ್ತೆ ನಮ್ಗೆ ಚಿಗುರಿಸಿರಿ. ಆ ನೆನಪುಗಳು ಯಾವಾಗಲೂ ಹೇಳ್ತಾರೆ, ಸವಿ ನೆನಪುಗಳು ಬೇಕು, ಸವಿಯಲ್ಲಿ ಬದುಕು ಅಂತ ಹೇಳಿ. ಅಂತಹ ಸವಿ ನೆನಪುಗಳಿಲ್ಲದವು. ನಾ ಮುಖ್ಯೋಪಾಧ್ಯಾಯನಿಯಾಗಿ ಯಾಕೆ ಸ್ಟ್ರಿಕ್ಟ್ ಇರ್ತಿದ್ದೆ ಅಂತಂದ್ರೆ, ನನ್ನ ಶಾಲೆ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು, ಎಲ್ಲರಿಗೂ ಎಲ್ಲ ವಿಷಯ ಗೊತ್ತಾಗಬೇಕು. ಯಾವುದೇ ಒಂದು ಇದನ್ನ ಬಿಟ್ಟು ಹೋತು ಅಂತಂದ್ರೆ ಆ ಮಗುವಿನ ಒಂದು ಭವಿಷ್ಯ ನಮ್ಮ ಕೈಯಾಗಿರ್ತೈತಿ. ಎಲ್ಲ ಮಕ್ಳಿಗೂ ಎಲ್ಲ ಸಿಗಬೇಕು ಅಂತ ಅನ್ನೋದು ನಮ್ಮ ಆಶಯ ಆಗಿತ್ತು. ಕೋನೇರಿಗೂ ಭಾಳಷ್ಟು ನಾವು ಕರ್ಕೊಂಡು ಶಿವ ಕೋನೇರಿ ಫಸ್ಟ್ ಬ್ಯಾಚ್ನವರೆಲ್ಲ ಭಾಳಷ್ಟು ನೆನಪದ್ರಿ ಸುಂಕದ. ನಿಮ್ಮ ಎಲ್ಲ ಅಕ್ಷರಗಳು ಇಷ್ಟು ಚಂದ ಮುತ್ತಿನಂಗದಾವು, ನಿಮ್ಮ ಮನಸ್ಸನ್ನು ಮುತ್ತಿನಂಗ ಐತಿ. ಹಂಗಿರೋದ್ರಿಂದ ನೀವು ಭಾಳ ಚಂದ ಅಕ್ಷರಗಳನ್ನ ಕೊಟ್ಟಿರಿ. ನಮ್ಮ ಭಾಳಷ್ಟು ನೀವು ಏನು ಹಾಕಿರಿ ಏನು ಹಾಕಿರಿ ಅಂತ ಕೇಳಿದಾಗ ಹೇಳ್ತಿದ್ರು ಅವರು. ಅಕ್ಕಿ ಸುಲೋಚನಾ ಕೇಳಿದ್ರೆ ನಾನು ನರ್ಸ್ ಹಾಕಿನ್ರಿ ಅಂತ ಅಂತಿದ್ಲಕ್ಕಿ. ಹೌದಲ್ಲ ಸುಲೋಚನಾ? ಹಂಗೆ ಭಾಳಷ್ಟು ಮಕ್ಳಿಗೆ ನಾವು ಅವಾಗ ಕೇಳೋ ಹೊತ್ನಾಗ ಏನು ಅನ್ಸುತ್ತ ಅಂತಂದ್ರೆ, ಓ ನಾವು ಹಿಂಗೆ ಈ ಗುರಿ ಇಟ್ಕೋಬೇಕು ಅಂತೇಳಿ. ನೀನು ಏನಾಗ್ತಿ ಮಗು ಅಂತ ಕೇಳಿದಾಗ ಗುರಿಯನ್ನ ಫಿಕ್ಸ್ ಮಾಡ್ಕೋತಾರ ಅವರು. ಅದು ನಾವು ಮುಂದೆ ಆಗ್ಲಿ ಬಿಡ್ಲಿ, ಆಗುವ ದಾರಿಯೊಳಗೆ ಪ್ರಯತ್ನ ಮಾಡ್ತಾರ. ಇವರೆಲ್ಲ ಕೆಲವೊಂದಿಷ್ಟು ಹುಡುಗರು ಈ ಓಟದೊಳಗೆ, ಆಟದೊಳಗೆ ಅವೆಲ್ಲ ಚಲೋ ಇದ್ದು, ಅವರೆಲ್ಲ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ ಹೋಗ್ಯಾರ. ಆಮೇಲೆ ಭಾಳಷ್ಟು ಪವರ್ಫುಲ್ಲಾಗಿ ಒಂದಿಷ್ಟು ಉಡಾತನ ಮಾಡ್ಕೊಂತ ಅಡ್ಡಾಡೋರು ನಮ್ಮ ಅಧ್ಯಕ್ಷರೆಲ್ಲ ಅದಾರ. ಪ್ರಥಮ ಪ್ರಜೆ, ಈ ಊರಿನ ಪಂಚಾಯತಿಯ ಪ್ರಥಮ ಪ್ರಜೆಯವರು ಆ್ಯಕ್ಚುಲಿ ಬಂದು ಇಲ್ಲಿ ಕುಂದಿರ್ಬೇಕು. ಸ್ಟೂಡೆಂಟ್ ಅಂತ ಪಾಪ ನಿಂತ್ಕೊಂಡದ ನಮ್ಮ ಕುರಿ ಎಲ್ಲೋದ್ರವರು ದ್ಯಾಮನ್ನಲ್ಲ, ಸಾರಿ, ಹನುಮಂತ ದ್ಯಾವನ್ನವರು, ಸಿದ್ದಣ್ಣವರು, ಕ್ಷಮಿಸ್ರಿ, ಏನೇನೋ ಚೇಂಜ್ ಆಗತ್ತಾವ, ಯಾಕಂದ್ರೆ ಎಲ್ಲರೂ ಒಂದೇ ಕೂಡಾಕ್ತಾವ. ಹನುಮಂತ ಪ್ರಥಮ ಪ್ರಜೆ, ಆದ್ರೆ ಟೀಚರ್ಸ್ ಜೋಡಿ ಹೆಂಗಿದ್ ಮಾಡ್ಲಿ ಅಂತ ಇಷ್ಟೊತ್ತು ನಿಂತಿದ್ದು ಈಗ ಹೋಗಲ್ ಕುಂತಾರ. ಅಂದ್ರೆ ಇದು ನೀವು ಶಿಕ್ಷಕರಿಗೆ ತೋರಿಸುವಂತಹ ಗೌರವ ಏನೈತಲ್ಲ, ಅದು ನಿಮ್ಮನ್ನ ಇನ್ನಷ್ಟು ಹೆಚ್ಚು ಎತ್ತರಕ್ಕ ಬೆಳೆಸೈತಿ ಅಂತೇಳಿ. ನಮ್ಮ ನರೇಗಲ್ ಮೇಡಮ್ ಒಂದು ಕತೆ ಹೇಳಿದ್ರಲ್ಲ, ಯಾರು ಹೆಂಗೆ ಮಾತಾಡಿದ್ರೆ ಯಾವ ರೀತಿಯಾಗಿ ಆಗುತ್ತೆ ಅಂತೇಳಿ. ನಾವು ಕೆಲವೊಮ್ಮೆ ಕಠಿಣವಾಗಿನೂ ವರ್ತಿಸಿರ್ತೀವಿ, ಕೆಲವೊಮ್ಮೆ ಭಾಳ ಮಕ್ಕಳ ವಿಷಯಕ್ಕೆ ಬಂದಾಗ ಅವ್ರನ್ನ ಹತ್ರದಿಂದ ಅವ್ರ ಜೊತೆ ಆಟ ಆಡೋದು. ಈವನ್ ಕ್ರಿಕೆಟ್ ಆಡ್ತಿದ್ದೆ, ವಾಲಿಬಾಲ್ ಆಡ್ತಿದ್ದೆ ನಮ್ಮ ಮಕ್ಕಳ ಜೊತೆ. ಆಮೇಲೆ ನಾನು ಇಂಗ್ಲೀಷ್ 10th English ಪೂರ ನಾನು ಹೇಳ್ತಿದ್ದೆ.
ಬಹುಶಃ ನನಗೆ ಗೊತ್ತಿದ್ದಂಗೆ ಪೂರ ಒಂದು ಕ್ಲಾಸ್ ತೊಗೊಂಡು ನಾನು ದೊಡ್ಡತನ ಅಂತಲ್ಲ, ಮುಖ್ಯೋಪಾಧ್ಯಾಯನಿಯಾಗಿ ನನಗೆ ಕಲಿಸೋದು ಇಂಟ್ರೆಸ್ಟ್ ಇರೋದ್ರಿಂದ ಮಕ್ಕಳಿಗೆ ಯಾವುದೇ ಕೊರತೆ ಆಗಬಾರ್ದು. ಕೆಲವೊಮ್ಮೆ ಇಲ್ಲಿ ಎಕ್ಸಾಮಿಗೆ ಅದು ಹೋಗೋತ್ನಾಗ ನಾವು ನಿಷ್ಠುರವಾಗಿನೂ ಆದೀವಿ ಕೆಲವೊಂದಿಷ್ಟು ಈ ಊರಿನೊಳಗೆ. ಏನಂದ್ರೆ ಸೆಂಟ್ರಿಗೆ ಎಲ್ಲರೂ ಹೋಗ್ತಾರ್ರಿ, ನೀವು ಯಾರೂ ಹೋಗೋದೇ ಇಲ್ಲ ಅಂತ ಕೇಳಿದ್ರು. ಸರ್ ನಾವಿಲ್ಲಿ ಕಲಿಸ್ತೀವಿ, ಇಲ್ಲಿ ಒಂದ್ ವೇಳೆ ಮಕ್ಕಳ ಪರ್ಫಾರ್ಮೆನ್ಸ್ ಸರಿಯಾಗಿಲ್ಲ ಅಂದ್ರೆ ಅವಾಗ ಹೇಳ್ರೆ ನಾವು ಇಲ್ಲಿ ಕಲ್ಸೋದು ಬಿಡ್ತೀವಿ, ಅಲ್ಲಿ ಹೋಗ್ತೀವಿ ಅಂತೇಳಿ. ಅವ್ರು ಎಲ್ಲ ನಮ್ಮ ಇದನ್ನ ನೋಡ್ಕೊಂಡ್ರು, ಇಲ್ಲ ಹಿಂಗೆ ಕೆಲಸ ನಿರ್ವಹಿಸಾಕ್ತಾರ ಅಂತ ಹೇಳಿ ಅವರು ವಿಶ್ವಾಸಕ್ಕೆ ತೊಗೊಂಡ್ವಿ. ನಾವು ಅದ 23-24 ವರ್ಷ KES ಮಾಡಿ ಡೈರೆಕ್ಟ್ ಬಂದೀವಿ. ಸಣ್ಣ ಹುಡುಗರು ಭಾಳ ಯಂಗ್ ಇದಿರ್ತೈತಿ, ಬ್ಲಡ್ ಇರ್ತೈತಿ, ಅಲ್ಲಿ ಏನು ಹೇಳ್ತಾರೆ ಅದನ್ನ ಹಿಂಗೆ ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನುವಂಥದ್ದು ಇರ್ತೈತಿ. ಅವಾಗ ಕೆಲವೊಮ್ಮೆ ನಮ್ಗೆ ಅನ್ಸಿತ್ತು, ಆಮೇಲೆ ಆಮೇಲೆ ಬರ್ತಾ ಬರ್ತಾ ಅನ್ನಿಸ್ತು, ಇಲ್ಲ ನಾವೆಲ್ಲ ಊರಿನವ್ರ ಜೊತೆ ಕರ್ಕೊಂಡು ನಾವೆಲ್ಲ ಮುಂದೆ ಹೋದ್ವಿ ಅಂತಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇನ್ನೂ ಒಳ್ಳೇದಾಗುತ್ತೆ. ಅವರೆಲ್ಲರ ಉದ್ದೇಶನೂ ಅದೇ ಇರ್ತೈತಿ, ನಮ್ಮ ಶಾಲೆ ನನ್ನ ಶಾಲೆ ನನ್ನ ಜವಾಬ್ದಾರಿ ನನ್ನ ಊರಿನ ಶಾಲೆ ಅಂತ ಹೇಳಿ ಅವ್ರಿಗೆಲ್ಲ ಇರುತ್ತಲ್ಲ, ಅವ್ರು ಅದಕ್ಕೆ ಕೈ ಜೋಡಿಸ್ತಾರ, ಸಾಥ್ ಕೊಡ್ತಾರ. ಅವಾಗ ಆ ಊರುಗಳು ಆ ಊರಿನ ಶಿಕ್ಷಣ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನುವಂಥದ್ದು ನಮಗೂ ಬರ್ತಾ ಬರ್ತಾ ಕನ್ವಿನ್ಸ್ ಆಕೋತ ಹೋತು. ಅವ್ರಿಗೂ ಇಲ್ಲ ಇವರೆಲ್ಲರೂ ಕೆಲಸ ಮಾಡ್ತಾರ ಅಂತ ಯಾವಾಗ ಅನಿಸ್ತು, ಅವಾಗ ಅವರೆಲ್ಲರೂ ನಮ್ಮ ಜೊತೆಯಾಗಿ ಬಂದು ನಾವೇನು ಅವರೆಲ್ಲ ಪ್ಲ್ಯಾನ್ಸ್ಗಳನ್ನ ಹೇಳ್ತಿದ್ರು, ನಾವು ಇಂಥದ್ದು ಮಾಡೋಣ್ರಿ ಅಂತ ಹೇಳಿದಾಗ ಎಲ್ಲದಕ್ಕೂ ಸಹಕಾರವನ್ನು ಕೊಟ್ಟಂತಹ ಮುಷ್ಟಿಗೇರಿ ಇದು ನಮ್ಮ ಜೀವನದೊಳಗನೆ ಮರಿಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಬರೀ ಮಾತುಗಳಲ್ಲ, ಮರಿಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಗಟ್ಟಿ ನೆಲ, ಈ ಗಟ್ಟಿತನ ಈ ನೆಲದೊಳಗೆ ಐತಿ, ಮುಷ್ಟಿಗೇರಿ ಒಳಗೆ ಐತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಒಂದು ನೆಲದ ಸಂಸ್ಕೃತಿಯನ್ನು ಹೊಂದಿರುವಂತಹ ನೀವೆಲ್ಲರೂ ಧನ್ಯರು. ಎಲ್ಲ ನಾವು ಹುಡುಗಿಯರ್ ನೋಡಕತ್ತಾಗ ಅವರೆಲ್ಲ ದೊಡ್ಡ ದೊಡ್ಡದಾಗಿ ಮಕ್ಕಳನ್ನ ಹಿಡ್ಕೊಂಡ್ ಬರಾಕತ್ತಾರ, ಏ ನೀ ಅಕ್ಕಿ ಅಲ್ಲ ಈಕಿ ಅಲ್ಲ ಅಂತ ಹೇಳಿ ಕೇಳಿದಂಗೆ ಆಗತೈತಿ. ನಮಗೂ ಅನಿಸ್ತು ನಾವು ಇನ್ನ ಹೆಂಗಾಗಿ ಕಾಣಕತ್ತೀವಿಲ್ಲ ಅಂತ ಹೇಳಿ. ನಿಮ್ಮನ್ನೆಲ್ಲರೂ ನೋಡಿದಾಗ ಹಂಗೆ ಅನಿಸ್ತು. ನಮ್ಮ ಸಿಸ್ಟರ್ನು ಕೂತಾರ ಈಗೆಲ್ಲ, ಅವ್ರೂ ಶಾಲೆಗೆ ಬರ್ತಿದ್ರು. ಬೇರೆ ಬೇರೆ ಎಲ್ಲ ನಾವು PSI ಅವ್ರನ್ನ ಕರ್ಸೋದು, ಸ್ಪೋರ್ಟ್ಸ್ಗಳಿಗೆ ಬೇರೆ ಬೇರೆ ಇವ್ರನ್ನ ಕಳ್ಸಿದಾಗ, ಬೇರೆ ಬೇರೆ ವ್ಯಕ್ತಿಗಳನ್ನ ಕರೆಸಿದಾಗ ಅವರ ಒಂದು ಪ್ರಭಾವ ನಮ್ಮ ಮಕ್ಕಳ ಮೇಲಾಗಿ ನಮ್ಮ ಮಕ್ಳಿಗೂ ಅವ್ರ ದಾರಿಯಲ್ಲಿ ನಡೀಲಿ ಅಂತ ಹೇಳಿ ಅದು ಒಂದು ಟ್ರಿಗರ್ ಏನಿರ್ತೈತಲ್ಲ ಅದು ಭಾಳಷ್ಟು ಇಂಪಾರ್ಟೆಂಟ್. ಅಂಥವ್ರನ್ನ ಬೇರೆ ಬೇರೆ ಹೈಯರ್ ಇವ್ರನ್ನ ಕರೆಸಿದಾಗ ಆ ಒಂದು ಪ್ರಭಾವ ಇರ್ತೈತಲ್ಲ ಅದು ಮಕ್ಕಳನ್ನ ಮುಂದೆ ನಡ್ಸ್ಕೊಂಡು ಹೋಗುತ್ತೆ ಅಂತನ್ನುವಂಥದ್ದು. ಮತ್ತು ಅಲ್ಲಿ ಹೊಲ್ದಾಗನ ಇದು ಇರೋದ್ರಿಂದ ಸೈನ್ಸ್ ಪಾಠ ಅದೆಲ್ಲ ಇವರೆಲ್ಲ ಹೇಳ್ತಿದ್ರು. ನಾನು ಪಾಠಗಳನ್ನು ಅಬ್ಸರ್ವ್ ಮಾಡ್ತಿದ್ದೆ, ಅಲ್ಲಿ ಹೋಗಿ ಕುಂದಿರ್ತಿದ್ದೆ. ಅವ್ರಿಗೆ ಅವಾಗನ ಅಲ್ಲಿ ಏನು ಹೇಳ್ತಿರ್ಲಿಲ್ಲ, ಬಟ್ ನಾವು ಮತ್ತೆ ಅದನ್ನ ಮಾಡಿದಾಗ ಮೀಟಿಂಗ್ ಮಾಡ್ತಿದ್ವಿ, ನಾವು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಎಲ್ಲರೂ ಪ್ಲ್ಯಾನ್ ಮಾಡಿ ಮಾಡಿದಾಗ ಅದಕ್ಕೊಂದು ಅರ್ಥಪೂರ್ಣವಾದಂಥ ಒಂದು ಶಿಕ್ಷಣ ಇಲ್ಲಿ ಸಿಕ್ಕೈತಿ. ನೀವು ಅಷ್ಟೇ ಶ್ರದ್ಧೆಯಿಂದ ಕಲ್ತೀರಿ, ಅದಕ್ಕಾಗಿ ನೀವೆಲ್ಲರೂ ಈ ಒಂದು ಗುರುಗಳನ್ನು ಗೌರವಿಸ್ಬೇಕು ಅಂತ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಬಂದೈತಿ. ನಿಮ್ಮ ಮನಸ್ಸುಗಳು ಅಷ್ಟು ಒಳ್ಳೆಯವ್ರು ಇರೋದಕ್ಕನ, ಒಳ್ಳೆಯತನ ನಿಮ್ಮಲ್ಲಿ ಇರೋದಕ್ಕೇ ಇದೆಲ್ಲ ಸಾಧ್ಯ ಆಗೈತೆ ಅಂತಂದ್ರೆ ನಾವೆಲ್ಲರೂ ನಿಮ್ಗೆ ಕಲ್ಸಿದ್ದಕ್ಕೆ ಸಾರ್ಥಕ ಅಂತೇಳಿ. ನೀವು ಶಶಿಧರ ಹೇಳ್ತಾ ಇದ್ನಲ್ಲ, ಕ್ರಿಕೆಟಿಂದ ನಮ್ಗೆ ನಿಜವಾಗೂ ಕೆಲವೊಂದಿಷ್ಟು ವಿಷಯ ನಮ್ಗೆ ನೆನಪೇ ಇರೋದಿಲ್ಲ. ಆದ್ರೆ ಅವಾಗ ನಾವು ಟೀಚರ್ಸ್ ಆಗಿ ಮಾಡಿದಂತಹ ಹೇಳಿದಂತಹ ಪ್ರತಿಯೊಂದು ವರ್ಡ್ಸ್ ಆ ಮಗುವಿನ ಮೇಲೆ ಎಂಥ ಪರಿಣಾಮ ಬೀರಿರ್ತಾವಲ್ಲ, ಅದಕ್ಕೆ ನಾವು ಅವರನ್ನ ನಮ್ಮ ಮಕ್ಕಳ, ಇನ್ನು ನಮ್ಮ ಸ್ವಂತ ಮಕ್ಕಳಿಗೆ ನಾವು ಇಷ್ಟು ಇದನ್ನ ಮಾಡೋದಿಲ್ಲ, ಬಟ್ ನಿಮ್ಮನ್ನ ನಮ್ಮ ಮಕ್ಕಳ ಥರ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಹಚ್ಕೊಂಡಾಗ ಅವ್ರು ನಾವು ಹೆಂಗೆ ಹೇಳ್ತೀವಿ ಹಂಗೆ ಹೌದು ಇವ್ರು ಹೇಳೋದು ಸರಿ ಐತೆ ಅಂತ ಹೇಳಿ ಹೋಗ್ತಾರೆ.
ಆದ್ರೆ ಈಗೀಗ ಎಲ್ಲರೂ ಹೇಳಿದ್ರಲ್ಲ ಶೋಭಾ, ಮೊಬೈಲ್ ಅದೆಲ್ಲ ಜಾಸ್ತಿ ಯೂಸ್ ಮಾಡ್ತಾರ. ನಮ್ಮ ಇವರೇ ಹೇಳಿದ್ರು, ನರೇಗಲ್ ಮೇಡಮ್ನ ಹೇಳಿದ್ರು, ಮೊಬೈಲ್ಗಳನ್ನು ಭಾಳಷ್ಟು ಯೂಸ್ ಮಾಡ್ತಾರೆ ಮಕ್ಕಳು, ಹಾಗಾಗಿ ಯಾರು ಬೇರೆ ಕಡೆ ಲಕ್ಷ್ಯ ಮಾಡಕತ್ತಿಲ್ಲ. ಮತ್ತು ಕೋವಿಡ್ ಬಂದ ನಂತರ ಇದೆಲ್ಲ ಆನ್ಲೈನ್ ಕ್ಲಾಸ್ಗಳಾಗಿರೋದ್ರಿಂದ ಕೆಲವೊಂದಿಷ್ಟೆಲ್ಲ ಕನೆಕ್ಷನ್ ತಪ್ಪೈತಿ ಅಂಥೇಳಿ ಅದೆಲ್ಲ ಇರುವುದಿನ. ಆದ್ರೆ ಶಿಕ್ಷಕರನ್ನ ಮೀರ್ಸ್ ಅಥವಾ ಅವ್ರನ್ನ ಬಿಟ್ಟು ಬೇರೆ ಯಾವುದೋ ಆಲ್ಟರ್ನೇಟ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಶಿಕ್ಷಕರು ಎಷ್ಟೋ ಕಂಪ್ಯೂಟರ್ ಬರಲಿ, AI technology ಬರಲಿ, ಈಗೆಲ್ಲ AI technology ಹೇಳಿದ್ರೆ ಸಾಕು, ಅದು ನಿಮ್ಗೊಂದು ಟೈಮ್ ಟೇಬಲನ್ನು ಕೊಡುವಂಥದ್ದಾಗುತ್ತೆ. ಅಂಥವೆಲ್ಲ ಟೆಕ್ನಾಲಜಿಗಳದಾವು, ಅದು ಅಟ್ರಾಕ್ಷನ್ನು ಇರ್ತೈತಿ, ಆ ಏಜ್ ಹಂಗೆ ಇರ್ತೈತಿ. ಬಟ್ ಅಂಥ ಏಜ್ನೊಳಗೆ ಲಕ್ಕಿಲಿ ನಿಮ್ಗೆ ಅವು ಯಾವ ಡಿಸ್ಟ್ರಾಕ್ಷನ್ಸ್ ಇರಲಿಲ್ಲ. ಈಗಿನ ಮಕ್ಕಳನ್ನ ಹಿಡಿಯೋದು ಇನ್ನೂ ಅಷ್ಟು ಕಷ್ಟ ಐತಿ. ಅದಕ್ಕೆ ಶಿಕ್ಷಕರ ಜವಾಬ್ದಾರಿನೂ ಜಾಸ್ತಿ ಐತಿ. ಮನೆಯಲ್ಲಿ ಪಾಲಕರ ಜೊತೆಗೆ ಶಿಕ್ಷಕರ ಜವಾಬ್ದಾರಿನೂ ಅಷ್ಟೇ ಐತಿ. ಅವರು ಕೂಡ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗ್ಬೇಕಾಗೈತಿ ಅಂಥೇಳಿ ದಿಲೀಪ್ ಹೇಳ್ತಾ ಇದ್ದ, ಮೇಡಮ್ ನಾವು ಹಿಂಗೆ ಹೇಳಿದ್ ನೋಡ್ರಿ ಅಂಥೇಳಿ ದಿಲೀಪ್ ನೆನ್ಪು ಮಾಡ್ಕೊಂಡ. ಅದು ನೀವು ಏನು ಹೇಳಿರಿ ಇದೆಲ್ಲ ನಿಮ್ಗೆ ನೆನಪು ಆಗತ್ತಾವು. ನಾವೇನು ಹೇಳಿದ್ವಿ, ನೀವು ಏನು ಮಾಡಿದ್ರಿ, ಯಾವ ರೀತಿಯಾಗಿ ಕಲ್ತಿರಿ, ಯಾವ ರೀತಿಯಾಗಿ ಮಿಸ್ಯೂಸನ್ನ ಮಾಡಿರಿ, ಅವ ಎಲ್ಲ ನೆನಪುಗಳು ನಮ್ಮನ್ನ ಇನ್ನೂ ಜೀವಂತವಾಗಿ ಇಡ್ಲಿಕ್ಕೆ ಸಾಧ್ಯ ಅಂತನ್ನುವಂಥದ್ದು. ಇಲ್ಲಿಯ ವಿಶೇಷತೆ, ಈ ಮಣ್ಣಿನ ವಿಶೇಷತೆನೇ ಹಂಗೈತೇನೋ. ನಮ್ಗೆ ಇವನ್ ಬಂದಂಥ ಪ್ಯೂನ್ ಶ್ರೀದೇವಿನೂ ಏನು ಹೇಳಿದ್ರು, ಗಿಡ ಎಲ್ಲ ಹಚ್ಚಿವಲ್ಲೇ, ಅದು ಇನ್ನೂ ಹೋಗ್ತೀವಿ ನಮ್ಗೆ ಅಲ್ಲಿನೂ ಹೋಗ್ತೀವಿ. ಆ ಗಿಡಗಳನ್ನು ಹಚ್ಚಿದ್ದೀಗ ಅದೆಲ್ಲ ಮರ ಆಗಿ ಬಿಟ್ಟಾಗ ಅದ್ರ ನೆರಳು, ಆ ಗಿಡ ನೋಡಿದಾಗ, ತೆಂಗಿನ ಗಿಡ ನೋಡಿದಾಗ, ಬಾದಾಮ್ ಗಿಡ ನೋಡಿದಾಗ, ನೀರು ಹಾಕಿ ಶ್ರೀದೇವಿ ಅಂದ ಕಡೆ ಆಕಿನೂ ಹಾಕಿದ್ದೇ ಹಾಕಿದ್ದು. ದುರ್ದೈವಶಾತ್ ಆಕಿನೂ ಸಣ್ಣ ವಯಸ್ಸಿನಾಗ ಕಳ್ಕೊಂಡ್ವಿ. ಮತ್ತು ಜಮಖಂಡಿ ಮೇಡಮ್ ಅವ್ರನ್ನು ಭಾಳ ವಯಸ್ಸಿನಾಗ ಸೀನಿಯರ್ ಇದ್ರು, ನಾ ಹೆಡ್ ಮಾಸ್ಟರ್ ಸಣ್ಣವ್ರಿದ್ರು, ಆಯ್ತು ರೀ ಮೇಡಮ್ ಅವ್ರ ಹಿಂಗೆ ಮಾಡೋನು ಅಂತ ಹೇಳಂದ್ರೆ ಅವರು ಪೊಲೈಟ್ನೆಸ್ ಅವ್ರನ್ನೂ ಕೂಡ ನೆನಪಿಸ್ಕೊಳ್ತಾ ನಮ್ಗೆ ಮೊನ್ನೆ ಗೊತ್ತಾಯ್ತು. ಬಟ್ ನೀವು ಇಷ್ಟು ಚಂದ ಅವ್ರಿಗೆಲ್ಲ ಗೌರವವನ್ನು ಕೊಟ್ಟು ನೆನಪಿಟ್ಕೊಂಡು ಅವ್ರ ಭಾವಚಿತ್ರಗಳನ್ನು ಅಲ್ಲಿಟ್ಟಿರಿ. ಇಲ್ಲಿ ಯಾರ್ಯಾರನ್ನ ಕರಿಬೇಕು, ಅವ್ರ ಮಕ್ಕಳನ್ನ, ಅವ್ರಿಗೆ ಸಾಂತ್ವನ, ನಮ್ಮ ತಾಯಿ ನಮ್ಮ ಇಷ್ಟೆಲ್ಲ ಇಲ್ಲಿ ಕೆಲಸ ಮಾಡ್ಯಾರ ಅಂತ ಹೇಳಿ ಅವ್ರಿಗೂ ಹೆಂಗೆ ಆ ಭಾವನೆ ಏನೈತಲ್ಲ ಅದನ್ನು ನೀವು ಜಾಗೃತಗೊಳಿಸಿರಿ. ನಿಜವಾಗೂ ನನಗೆ ಹೇಳಲಿಕ್ಕೆ ಏನೂ ತೋರಿಸ್ತಾ ಇಲ್ಲ. ನಾ ಎಲ್ಲರಿಗಿಂತ ಕೆಟ್ಟದಾಗಿ ಇವತ್ತು ಮಾತಾಡೀನಿ. ನನ್ಗೆ ಯಾವತ್ತೂ ನಾ ಹಿಂಗೆ ಸ್ಟ್ರಾಕ್ ಸ್ಟ್ರಾಕ್ ಆಗಿ ಮಾತಾಡಿದ್ದ ಇಲ್ಲ. ಯಾಕಂತಂದ್ರೆ ಭಾಳಷ್ಟು ಖುಷಿಯಾದಾಗ ಮಾತುಗಳು ಬರುವುದಿಲ್ಲ ಅಂತ ಖುಷಿಯ ಅನುಭವವನ್ನು ನೀವೆಲ್ಲರೂ ನೋಡಿರಿ, ಕೊಟ್ಟಿರಿ ನಮ್ಗೆ. ಇಷ್ಟು ಗೌರವವನ್ನು ಕೊಟ್ಟು ಅಲ್ಲೆಲ್ಲ ರಥದ ಮೂಲಕ ಇಲ್ಲಿ ಶಾಲೆ ಕರ್ಕೊಂಡು ಬಂದು ಡೊಳ್ಳುಗಳನ್ನು ಬಾರಿಸೋದ್ರ ಮೂಲಕ ನಮ್ಮ ಸಂಸ್ಕೃತಿ, ನಾವು ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಬರೀ ಕನ್ನಡ ಭಾಷೆ ಅಂತ ಅಷ್ಟೇ ಅಲ್ಲ, ಅದು ಆ ಭಾಷೆಯನ್ನು ಉಳಿಸ್ಬೇಕು ಅಂತಂದ್ರೆ ಅಲ್ಲಿರುವಂತಹ ಕಲೆಗಳನ್ನು ಉಳಿಸ್ಬೇಕು, ಅಲ್ಲಿರುವಂತಹ ಸಂಸ್ಕೃತಿಯನ್ನು ಉಳಿಸ್ಬೇಕು, ಅಲ್ಲಿರುವಂತಹ ಪ್ರತಿಯೊಂದು ನನ್ನ ನೆಲ ಜಲ, ನನ್ನ ಸಂಸ್ಕೃತಿ, ನನ್ನ ಊರಿನ ಸಂಸ್ಕೃತಿ. ಮುಷ್ಟಿಗೆರೆ ಅನ್ನುವಂಥ ಒಂದು ಸಣ್ಣ ಹಳ್ಳಿಯೊಳಗ ಇಷ್ಟು ವಿಜೃಂಭಣೆಯಿಂದ ಇಷ್ಟು ದೊಡ್ಡದಾದಂಥ ಪೆಂಡಾಲ್ ಹಾಕಿ ಖುಷಿ ಪಟ್ಟು ಆ ಹೂವಿನ ಸುರಿಮಳೆ ಮಾಡಿ ನಿಜವಾಗ್ಲೂ ಯಾರು ತಾನೇ ಭಾವುಕ ಆಗಕ್ಕಿಲ್ಲ. ನನಗಂತೂ ನಾ ಅಂತೂ ಹತ್ಬಿಟ್ಟೆ, ನಾನು ಭಾಳಷ್ಟು ಭಾವುಕ ಅದಿನ ಎಲ್ಲ ನಂಗೆ ಅದೀನಿ ಅಂದ್ರೆ ಲಿಟ್ರಲಿ ಅತ್ತೆ ನಾನು ಲಿಟ್ರಲಿ ಕಣ್ಣೀರು ಬಂತು ನನಗೆ. ಅಂದ್ರೆ ಅಷ್ಟು ಖುಷಿಯನ್ನು ನೀವು ಕೊಟ್ಟಿರಿ ಮಕ್ಕಳೇ. ನಿಮ್ಮ ಬದುಕು ಸುಂದರವಾಗಲಿ, ನಿಮ್ಮ ಕುಟುಂಬ ಮತ್ತು ಎಲ್ಲರದೂ. ಒಬ್ರು ಬಾರೋ ಒಳ್ಳೊಳ್ಳೆ ಫಾರ್ಮರ್ಸ್ ಆಗಿರಿ. ನಮ್ಮ ಗೌಡಪ್ಪ ಎಲ್ಲದ ನಾವು ಬರೇ ಹೊಲಕ್ಕೆ ಹೋಗಿದ್ದವ, ಏ ಬಾರೋ ಗೌಡ, ರುದ್ರಗೌಡ ಬಾರೋ ಅಂದ್ರೆ ಈ ಹೊಲಕ್ಕೆ ಹೋಗ್ಬರ್ತೀನಿ ಅಂತಿದ್ದ ಇವನು, ಈ ಗೌಡಪ್ಪನೂ ಹೊಕ್ಕಿದ್ದ. ಭಾಳಷ್ಟು ನಿಮ್ಮ ಮುಖಗಳನ್ನ ನೋಡಿದಾಗ ಎಲ್ಲ ನೆನಪಾಗ್ತಾವ ಈಗ. ಹಂಗಾಗಿ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ನೋಡಿದ್ರು ಒಂದೊಂದು ಅದ್ರ ಹಿಂದಿನ ಕತೆ ನೆನಪಾಗತೈತಿ. ಅದನ್ನ ಹೇಳ್ತಾ ಕುಂತ್ರೆ ಇವತ್ತು ಒಂದು ದಿವಸ ಸಾಕಾಗೋದಿಲ್ಲ ಮಕ್ಕಳೇ. ನಿಮ್ಮನ್ನೆಲ್ಲರನ್ನೂ ನೋಡುವಂಥ ಸೌಭಾಗ್ಯ. ನಿಜವಾಗೂ ನಾವು 11 ಗಂಟೆ ತನಕ ನಿನ್ನೆ ಇಲ್ಕಲ್ನೊಳಗ ನಮ್ಮ ತಾಲೂಕಾ ಮಟ್ಟದ ಕರ್ನಾಟಕ ರಾಜ್ಯದ ಉತ್ಸವವನ್ನು ಸಂಭ್ರಮದಿಂದ ಆಚರಿಸಿ 11 ಗಂಟೆಗೆ ಬಂದ್ವಿ. ಬೆಳಗ್ಗೆ ನಾನು 10 ಗಂಟೆಗೆ ಬರೋಕೆ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ನನಗೂ ಒಂಥರ ಕೆಟ್ಟ ಅನಿಸ್ತು, ಯಾಕಂದ್ರೆ ನಾನು ಇನ್ನೂ ಒಂದು ತಾಸು ಮೊದಲು ಬಂದಿದ್ರೆ ಅಂದ್ರೆ ಇನ್ನೂ ಒಂದು ತಾಸು ಮೊದಲು ನನ್ನ ಮಕ್ಕಳ ಜೊತೆ ಎಲ್ಲ ಇನ್ನೂ ಮಾತಾಡೋಕ್ಕಾಕಿತ್ತು, ನಮ್ಮ ವಿಚಾರಗಳನ್ನು ಅವ್ರ ವಿಚಾರಗಳನ್ನ ಕೇಳೋಕ್ಕಾಕಿತ್ತು ಅಂಥೇಳಿ. ನಿಮಗೂ ಎಲ್ಲರಿಗೂ ಅನ್ಸತಿ. ಕೆಲವೊಂದಿಷ್ಟು ಮಂದಿ ಹೋಮ್ ಮೇಕರ್ಸ್ ಅದಿರಿ, ಮನೆಯನ್ನ ಭಾಳ ಚಂದಾಗಿ ನಿಭಾಯಿಸ್ಕೊಂಡು ಹೊಂಟಿರಿ. ಕೆಲವೊಂದಿಷ್ಟು ಮಂದಿ ಗೌರ್ಮೆಂಟ್ ನೌಕರಿ ಮಾಡಕತ್ತೀರಿ, ಕೆಲವೊಂದಿಷ್ಟು ಮಂದಿ ಖಾಸಗಿ ನೌಕರಿ ಮಾಡಕತ್ತೀರಿ, ಕೆಲವೊಂದಿಷ್ಟು ಮಂದಿ ಒಳ್ಳೆ ಫಾರ್ಮರ್ಸ್ ಅದಿರಿ, ಕೆಲವೊಂದಿಷ್ಟು ಮಂದಿ ಪೊಲಿಟಿಷಿಯನ್ಸ್ ಅದಿರಿ, ಕೆಲವೊಂದಿಷ್ಟು ಮಂದಿ ಕ್ರಿಯೇಟಿವ್ ಆಗಿ ಏನೇನೋ ಯೂಟ್ಯೂಬ್ ಚಾನಲ್ಗಳನ್ನ ಮಾಡ್ಕೊಂಡಿರಿ. ಅಂದ್ರ ನಮ್ಮ ಆ ಬ್ಯಾಚಿನಲ್ಲಿ ಇರುವಂಥ ಕಲ್ತಂಥ ಎಲ್ಲ ಮಕ್ಕಳು ಈ ಕನ್ನಡವನ್ನ ಕಲ್ತು, ಕನ್ನಡ ಮಾಧ್ಯಮದಲ್ಲಿ ಕಲ್ತು ಅದನ್ನ ಅನ್ನದ ಭಾಷೆಯಾಗಿ ಏನು ಮಾಡ್ಕೊಂಡಿರಲ್ಲ, ಅದು ನಿಮ್ಗೆಲ್ಲ ಅನ್ನ ಕೊಡಕತ್ತೈತಲ್ಲ, ಅದು ಆ ಭಾಷೆಗೆ ನೀವು ಇವತ್ತು ಆ ಕನ್ನಡಕ್ಕೂ ಗೌರವವನ್ನು ಕೊಡ್ತಾ ನಿಮಗೆ ಕಲಿಸಿರುವಂತಹ ಶಿಕ್ಷಕರಿಗೆ ಗೌರವವನ್ನು ಏನು ಕೊಟ್ಟಿರಲ್ಲ, ನಮಗೆ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಸಿಕ್ಕದಕ್ಕಿಂತ ಹೆಚ್ಚಿಗೆ ಸಂತೋಷ ಆಗೈತಿ. ಅದ್ರೊಳಗೆ ಎರಡು ಮಾತಿಲ್ಲ. ಯಾವಾಗಲೂ ಹೇಳ್ತಾ ಇರ್ತಾರಲ್ಲ, ನಮ್ಮ ಕೊನೆಯರೇನಾರು ಸಿಗ್ತಾ ಇರ್ತಾರೆ, ಅಲ್ಲಲ್ಲೇ ಬಾಗಲಕೋಟೆಗೆ ಸಿಗ್ತಿದ್ರು. ನಾವು ನಿಮ್ಮನ್ನೆಲ್ಲ ಅವ್ರು ನೋಡಿದ ತಕ್ಷಣ ಖುಷಿ ಆಗ್ಬಿಡ್ತೈತೆ ನಮ್ಗೆ. ಏನೇನದು ಈ ನಮ್ಮ ಮುಷ್ಟಿಗೆರೆಯವರು ಮುಷ್ಟಿಗೆರೆಯವರು ಅಂಥೇಳಿ. ಯಾರ ಮುಷ್ಟಿಗೆರೆಯವರು ಇರಲಿ, ಅವ್ರು ಬಂದ ತಕ್ಷಣ ಅವ್ರು ನಮ್ಮವರು ಅಂತ ಅನ್ನುವಂಥ ಭಾವನೆ ಏನೈತಲ್ಲ, ಅದು ನಿಮ್ಮ ಒಳ್ಳೆಯತನವನ್ನ ತೋರ್ಸುತ್ತೆ. ಅದ್ರೊಳಗೆ ಎರಡು ಮಾತಿಲ್ಲ ಅಂಥೇಳಿ. ಈ ನಮ್ಮ ಗುಜಲಾರಲ್ಲೇ ನಾ ಇದ್ರೊಳಗೆ ಅವ್ನಿಗಿನ್ನೂ ಗುರುತಿಸೋಕ್ಕಾಗಿಲ್ಲ. ನಾನು ಈಗ ಸ್ವಲ್ಪ ಸ್ವಲ್ಪ ದಪ್ಪ ಹುಡುಗರು, ನಾವು ಭಾಳ ದಪ್ಪಾಗಿ ಬಿಡ್ರಿ, ಸ್ವಲ್ಪ ಸ್ವಲ್ಪ ದಪ್ಪ ಆಗ್ಯಾರ. ಜಿಲ್ಲಾ ಪಂಚಾಯತ್ ಇದ್ರೊಳಗೆ ನಾವು ಹೋಗ್ತಾ ಇದ್ದೆ, ಅವ್ನು ಬಂದ ಕೂಡಲೇ ಕಾಲಿಗೆ ಬಿದ್ದುಬಿಟ್ಟ. ಈ ಯಾರು ನೀವು ಯಾರು ಅಂತೇಳಿ ನಾವು ಸರ್ ನಾನು ನಿಮ್ಮ ಸ್ಟೂಡೆಂಟ್ರಿ ಅಂದೆ. ಓ ಗುಜಲಾರಲ್ಲ ಅಂಥೇಳಿ. ಅಂದ್ರೆ ನಿಮ್ಗೆ ಅಷ್ಟು ನಿಮ್ಗೆ ಹೆಂಗೆ ಹೆಮ್ಮೆ ಅಲ್ಲ, ಮಾರುತಿ ಯಾವಾಗ ಸಿಕ್ಕರು ನಮ್ಮ ಹೇಳಿದ್ನಲ್ಲ ನನ್ನೂರು ಸರ್ ಅವ್ರು ಇದ್ರು ನಾವೆಲ್ಲ ಗುರುತಿಸಿ ನಮ್ಮ ಸ್ಟೂಡೆಂಟ್ಸ್ ರೀ ನಮ್ಮ ಸ್ಟೂಡೆಂಟ್ಸ್ ಅಂತ ಯಾಕೆ ಹೇಳ್ತೀವಂದ್ರೆ, ನೀವು ನಾವು ಹೆಮ್ಮೆ ಪಡುವಂತಹ ಮಕ್ಕಳಾಗಿರಿ, ನಮ್ಮ ಹೆಸರನ್ನು ಉಳಿಸುವಂತಹ ಮಕ್ಕಳಾಗಿರಿ. ಅಷ್ಟು ನಿಮ್ಮಲ್ಲಿ ಛಲ ಇತ್ತು, ಕಲಿಬೇಕನ್ನುವ ಉತ್ಸಾಹ ಇತ್ತು. ನಾವು ಏನಾದರೂ ಮಾಡಬಲ್ಲೆ, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂದ್ರೆ ಸಾಧಿಸುವ ಛಲ ಮಕ್ಕಳಿಗೆ ಬೇಕಂತ ಹೇಳ್ತಿದ್ರಲ್ಲ, ಅಂತಹ ಛಲದಂಕ ಮಲ್ಲ ಮಲ್ಲೆಯರಾಗಿದ್ರಿ. ಅದಕ್ಕೆ ನಮಗೂ ಕೂಡ ಕಲಿಸ್ಲಿಕ್ಕೆ ನೀವು ಇಂಟ್ರೆಸ್ಟ್ನ ಕೊಟ್ಟಿರಿ ಅಂತ ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ಈಗಾಗಲೇ ಈ ಶಾಲೆ ಬರೀ ನಮ್ಮ ಪ್ರೌಢಶಾಲೆ ಆಗಿ ಉಳಿದಿಲ್ಲ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿ ಅದು ಅಪ್ಗ್ರೇಡ್ ಆಗೈತಿ. ಅಂದರೆ LKGಯಿಂದ ಈ ಶಾಲೆ ಆ ಶಾಲೆ ಎಲ್ಲ ಕೂಡಿಸ ಒಂದಾಗೈತಿ. ಈಗ ಅಪ್ಗ್ರೇಡ್ ಆಗಿ LKGಯಿಂದ PUC ತನಕನೂ ಒಂದೇ ಸೂರಿನಡಿಯೊಳಗೆ ಇಲ್ಲೆಲ್ಲ ಕಲಿಸ್ಲಿಕ್ಕೆ ಏನು ಮಾಡ್ಯಾರ ಅವರು. ಮತ್ತು ನೀವು ಕೂಡ ನಾನು ಆಗಲೇ ಹೇಳಿರುವಂಗೆ ನನ್ನ ಶಾಲೆ ನನ್ನ ಜವಾಬ್ದಾರಿ, ನನ್ನ ಶಾಲೆ ನನ್ನ ಹೆಮ್ಮೆ ಅಂತ ಏನೈತಲ್ಲ, ಅದಕ್ಕೇನಾದರೂ ಸಣ್ಣ ಸಣ್ಣ ಒಂದು ಈಗ 10,000 ಕೊಟ್ವಿ ಅದನ್ನು ಕೊಟ್ವಿ ಅಂತಾರಲ್ಲ, ಹಂಗೆ ನಿಮ್ಮ ಯಾರ್ಯಾರ್ದೋ ಹೆಸರಿನೊಳಗೆ ಅಥವಾ ಏನೋ ಒಂದು ಕಂಪ್ಯೂಟರ್ ಕೊಡಿಸುವಂಥದ್ದು, ನಿಮ್ದು ಯಾರೋ ನಮ್ಮ ಸೋಮಪ್ಪ ಹೇಳತ್ತಿದ್ನಲ್ಲಿ ಕರೆಂಟ್ ಹೋತು ಅದಕ್ಕೆ ನನ್ನ ನೆನಪಾತನ ಅಂತೇಳಿ. ಅಂದ್ರೆ ಯಾವಾಗಲೂ ಯಾರ್ದು ಹೆಂಗೆ ನೆನಪಾಗುತ್ತಂದ್ರೆ ಆ ಕೊರತೆ ಇದ್ದಾಗ ಅವ್ರು ನೆನೆಸಲ್ಲ, ಅವಾಗ ನೀವು ದೊಡ್ಡವರು ಅಂತ ಅಂತ ನೆನಪುಗಳಾಗಿರ್ತವೆ. ನೀವು ನಿಮ್ಮ ಸಣ್ಣ ಸಣ್ಣ ಕೈಲಾದಷ್ಟು ಸಹಾಯಗಳನ್ನು ನಿಮ್ಮ ನಿಮ್ಮ ಶಾಲೆಗಳಿಗೆ, ನೀವು ಕಲ್ತಂತಹ ಪ್ರಾಥಮಿಕ ಶಾಲೆಗಳಿಗಾಗಿರ್ಬೋದು, ಪ್ರೌಢಶಾಲೆಗಳಿಗೆ ಆಗಿರ್ಬೋದು, ಅಲ್ಲಿ ಕೊಟ್ಟು ಅಲ್ಲೂ ಕೂಡ ನಿಮ್ಮ ಹೆಸರನ್ನ ಉಳಿಸ್ಕೊಳ್ರಿ ಅಂತ ಹೇಳಿ ಹೇಳ್ತಾ, ಇಲ್ಲಿ ಇಷ್ಟು ಲೇಟ್ ಆದ್ರೂ ಸುರೇಖಾ ಫೋನ್ ಹಚ್ಚಿ ಕೇಳಿದ್ಲು ಮತ್ತೆ, ಮೇಡಮ್ ಎಲ್ಲರೂ ರೆಸ್ಟಿಗೆ ಹೋಗ್ಬೇಕಾ ಅಂತ. ಎಷ್ಟು ಕಾಳಜಿ ಮಕ್ಕಳೇ ನಿಮಗೆ ನಮ್ಮ ಮೇಲೆ. ಆಮೇಲೆ ಇಲ್ಲೆಲ್ಲ ಮಧ್ಯೆ ಮಧ್ಯೆ ಮನ್ಸೂರ್ ಆಗಿರ್ಬೋದು, ನಮ್ಮ ಮಾರುತಿ ಅವೆಲ್ಲ ಬಿಸ್ಕೆಟ್ ತಂದಿಡುದು, ಅಲ್ಲಿ ನೀರಿನ ಬಾಟಲ್ಸ್ ಎಲ್ಲ ಇದ್ರೊಳಗೆ ಇಡಾಕತ್ತೀರಿ. ನಮ್ಗೆ ಯಾವುದೋ ಒಂದು ಬ್ಯಾರೆ ಲೋಕದಾಗ ಹೋದಂಗೆ ಅನಿಸ್ತು. ನಿಮಗೆಲ್ಲ ಕಲಿಸಿದ್ದಕ್ಕೆ ಆ ಸಾರ್ಥಕ ಭಾವನೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅಂತಹ ಸಾರ್ಥಕ ಭಾವನೆಯನ್ನು ನೀವೆಲ್ಲರೂ ಕೊಟ್ಟು ನಮಗೀಗೇನು ನಾವು ಯಾವುದೇ ದೊಡ್ಡ ಹುದ್ದೆನೂ ಅನಿಸ್ವಲ್ದು, ಏನೂ ಅನಿಸ್ವಲ್ದು. ನಮ್ಮ ಮಕ್ಕಳು ಇಷ್ಟು ಚಂದ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಸ್ವಾಗತ ಗೀತೆಯನ್ನು ಹೇಳಿದ್ರಿ, ಗುರುಗಳ ಗೀತೆಯನ್ನು ಹೇಳಿದ್ರಿ, ಮತ್ತೆ ನಾಡಗೀತೆಯನ್ನು ಹೇಳಿದ್ರಿ. ನೀವೇ, ನಾ ಯಾರನ್ನಾರು ಸ್ಕೂಲ್ ಹುಡುಗರನ್ನ ಕರೀತಾರ ಅನ್ಕೊಂಡಿದ್ದೆ, ನೀವೇ ಎಲ್ಲರೂ ಈಗ ಟೀಚರ್ಸ್ ಆಗಿರಿ, ಮತ್ತೆ ಮನೆಯೊಳಗಿದ್ರು ಇದ್ರೂ ಒಂದು ನೆನ್ಪಿಟ್ಕೊಂಡಿರಿ, ಆ ನಾಡಗೀತೆಯನ್ನ ನೆನ್ಪಿಟ್ಕೊಂಡು ಕಲ್ತೀರಿ. ನಾನು ಸ್ವತಃ ಪರ್ಫಾರ್ಮ್ ಮಾಡಬೇಕು, ನಮ್ಮ ಗುರುಗಳ ಎದುರಿಗೆ ಈ ಪರ್ಫಾರ್ಮೆನ್ಸ್ ನಮಗೂ ನೆನಪಿಡುತ್ತ ಅಂತ ಹೇಳಿ ನಿಮ್ಗೆ ಅನಿಸ್ತಲ್ಲ ಮಕ್ಕಳೇ. ನಮಗೆ the joy knew no bound ಅಂತ ಹೇಳ್ತಾರಲ್ಲ, ಆ ಖುಷಿಗೆ ಬೇರೆ ಪದಗಳ ಬರ್ತಾ ಇಲ್ಲ. ನಾನು ಬಿಟ್ಟರೆ ನಾನು ಇನ್ನೂ ಸ್ವಲ್ಪ ಹೊತ್ತು ಅದನ್ನ ಹೇಳ್ತಾ ಹೋಗ್ತೀನಿ. ಭಾಳ ಖುಷಿಯನ್ನು ಕೊಟ್ರಿ, ಅದಕ್ಕೆ ನಿಮ್ಗೆ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಜೊತೆಗೆ ಆ ಬಸ್ಸು ಅಂತೂ ಕಂಟಿನ್ಯೂ ಬೆನ್ನತ್ತಿದ್ದ, ಮೇಡಮ್ ಎಲ್ಲದ್ರಿ ಎಷ್ಟು ಗಂಟೆಗೆ ಬರ್ತೀವಿ, ನಿಮ್ಗೆ ನಿನ್ನೆನೂ ನೆನ್ಪು ಮಾಡ್ತೀವಿ, ಈಗೂ ನೆನ್ಪು ಮಾಡ್ತೀವಿ ಅಂತ ಹೇಳಿ ಅವರೆಲ್ಲ ಹೇಳಿ ಎಲ್ಲರನ್ನ ಕೂಡಿಸುವಂತಹ ಏನು ಒಂದು ವ್ಯವಸ್ಥೆ ಇದೆಯಲ್ಲ, ಹಿಂಗೆ ಕೂಡಿದಾಗ ಹಳೆಯ ನೆನಪುಗಳು ನೆನಪಿಗೆ ಬಂದು ಹೊಸತನದಿಂದ ಇರುವಂಥವ್ರು ನಾವು ಯಾವ ರೀತಿಯಾಗಿ ನಡ್ಕೊಂಡು ಹೋಗಬೇಕು ಅಂತ ಅನ್ನುವಂಥದ್ದು. ಮತ್ತು ಇಲ್ಲಿರುವಂಥ ಎಲ್ಲ ಶಿಕ್ಷಕರು ಈ ಮುಷ್ಟಿಗೇರಿಯೊಳಗೆ ಗಟ್ಟಿತನ ಐತೆ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಬೇರೆ ಬೇರೆ ಕಡೆ ಹೋಗ್ತಿದ್ರು ಇಲ್ಲಿ ನನ್ನ ಶಾಲೆ ಬೆಳೀಲಿ ಅಂತ ಹೇಳಿ ಮೆಣಸಿನ್ಕಾಯಿ ಸರ್ ಕಡೆನೂ ಸ್ವಲ್ಪ ಮ್ಯಾಥಮೆಟಿಕ್ಸನ್ನು ಹೇಳ್ಸಿದ್ವಿ ಅನ್ಸುತ್ತೆ, ಅವೆಲ್ಲ ನೆನಪದು. ಕಲ್ಯಾಣ್ ಶೆಟ್ಟಿ ಸರ್ನಂತೂ ಮರೆಯೋದಿಲ್ಲ ಸರ್, ಮತ್ತೆ ಮತ್ತೆ ಹೇಳೋಕ್ಕಾಗತ್ತಾ. ಬಟ್ ಕೊಳ್ಳಿ ಸರ್ ನೋಡ್ರಿ, ನಾ ಕೊಳ್ಳಿ ಸರ್ ಜಮ್ಮುನ್ ಕಟ್ಟೆಗೊಳಗೆ ಅದಾರ ಎಲ್ಲದಾರ ಅನ್ಕೊಂಡಿದ್ವಿ, ನೀವೆಲ್ಲ ಕಾಡ್ಸಿನಿ ಅಂದ್ರಲ್ಲ, ಅದಕ್ಕೆ ನೆನ್ಪಿಟ್ರಿ ನೀವು, ಹೌದಿಲ್ಲ? ಅವ್ರು ಭಾಳ ಸಮಾಧಾನದಿಂದ ಯಾವಾಗೂ ಏನು ಜಾಸ್ತಿ ಹೇಳ್ತಿದ್ದಿಲ್ಲ, ಬಟ್ ಇಂಗ್ಲೀಷ್ ಟೀಚರ್ ಅವರು ಇಂಗ್ಲೀಷ್ ಹೇಳ್ತಿದ್ರು. ಅವ್ರು ನಮ್ಮ ತಂದೆಯವರ ಸ್ಟೂಡೆಂಟು. ಹಾಗಾಗಿ ನಮ್ಮ ತಂದೆ ತಾಯಿಗಳು ಕಲಿಸಿರುವಂಥ ಸಂಸ್ಕಾರಗಳು ನಿಮಗೆ ಸಂಸ್ಕಾರ ಕೊಡಾಕ ಕಾರಣ ಆಗ್ಯವು. ನಮ್ಮ ತಂದೆ ತಾಯಿಯವ್ರನ್ನ ನೆನೆಸ್ಕೊಳ್ತಾ ಮತ್ತು ನಿಮ್ಮೆಲ್ಲರನ್ನೂ ಇನ್ನೊಮ್ಮೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಹೇಳ್ತಾ, ಈ ಊರಿನವರ ಒಂದು ಹಿರಿಯರಿಗೆ ಎಲ್ಲರಿಗೂ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರ ಪ್ರೀತಿಗೆ ಅದರ ರೀತಿಗೆ ನಮ್ಮ ಹೃದಯ ತುಂಬಿದ ಮಾತುಗಳೇ ಕಾಣಿಕೆ ಅಂತೇಳಿ ಹೇಳ್ತಾ.
ಬುದ್ಧಿ ಮಾತು ಕೇಳಿವ ಮುದ್ದು ಮಕ್ಕಳೇ ಅಂತ ನಾನು ಹಾಡ್ತಿರ್ತಿದ್ದೆ, ಅದು ನೆನ್ಪಿಟ್ಟು ಆಕಿ ಹೇಳಿದ್ಲು. ಒಂದು ಸ್ಟಾಂಜ ಹೇಳ್ಬೋದು, ಕೇಳಕ್ ಪೇಷನ್ಸ್ ಐತ್ರಿ, ಬಟ್ ಇಲ್ಲಿ ಕುಂತವ್ರಿಗೆ ಅಷ್ಟು ಪಾಪ ಭಾಳ ಹೊತ್ತು ಕಾಯ್ಸಿವ್ ಅನ್ಸುತ್ರಿ. ಹಾಡೋಣ್ರಿ? ಓಕೆ. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತು ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮುಂದಿನ ನೆನಪಾಯ್ತಾ? ಎಲ್ಲ ನಿಮ್ಗೆ ನನಗೆ ನೆನಪು ಮಾಡಿಕೊಟ್ಟಿದ್ದಕ್ಕೆ thank you. ಅಂದ್ರೆ ನಾವು ಅದಾಗಲೇ ಹೇಳಿದ್ನಲ್ಲ, ಒಂದು ಹಾಡುವಂಥ ಹಾಡು, ಹೇಳುವಂತಹ ಮಾತು, ಶಿಕ್ಷಕರ ಪ್ರಭಾವ ಮಕ್ಕಳ ಮೇಲೆ ಭಾಳ ಇರ್ತೈತಿ. ಅದಕ್ಕೆ ದಯವಿಟ್ಟು ನಮ್ಮ ಇಂದಿನ ಶಿಕ್ಷಕರು ಕೂಡ ನಾವು ಮಕ್ಕಳು ನಾವು ಹೇಳೋದನ್ನ ಎಷ್ಟು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಹೆಂಗಿರ್ತೀವಿ ಹಂಗೆ ಕಲಿತಾರೆ, ಇಮಿಟೇಟ್ ಮಾಡ್ತಾರೆ, ಸ್ಪೆಷಲಿ ಇನ್ ಪ್ರೈಮರಿ ಸ್ಕೂಲ್. ಹಾಗಾಗಿ ಅಲ್ಲಿ ಗಟ್ಟಿತನ ಆಗಬೇಕಾಗೈತಿ. ಈಗ ಬದಲಾವಣೆ ಇರೋದ್ರಿಂದ ಆ ಬದಲಾವಣೆ ಸಹಜ, ಟೆಕ್ನಾಲಜಿ ಭಾಳ ಬೆಳೀತಾ ಇರೋದ್ರಿಂದ ನಾವೆಲ್ಲ ಮೊದಲಿನ ಥರನೇ ಎಕ್ಸ್ಪೆಕ್ಟ್ ಮಾಡೋದಕ್ಕೂ ಕಷ್ಟ. ಬಟ್ ಈಗಿನ ಮಕ್ಕಳು ಭಾಳ ಶಾಣೆನೂ ಅದಾರ. ಬಟ್ ನೀವು ಭಾಳ ಶಾಣೆ ಅಂದ್ರೆ ಭಾಳ ಶಾಣೆ ಅಂದ್ರೆ ನನಗೆ ಭಾರಿ ಖುಷಿ ಆಗ್ತೈತಿ, ಏನು ಮಾತಾಡೋಕ್ಕೆ ಮಾತು ಬರ್ತಾ ಇಲ್ಲ. ಹಿಂಗೆ ನಿಮ್ಮನ್ನು ದೇವರು ಖುಷಿಯಾಗಿಟ್ಟಿರಲಿ, ನಿಮ್ಮನ್ನು ನೋಡಿ ಖುಷಿ ಪಡುವಂತಹ, ನಿಮ್ಮ ಅಭಿವೃದ್ಧಿಯಲ್ಲಿ ನಾವು ಸಂತೋಷ ಪಡುವಂತಹ ಭಾವನೆ ನಮ್ದು ಆಗಲಿ ಅಂತೇಳಿ ಹೇಳ್ತಾ, ನನಗಿಲ್ಲಿ ನಮಗೆಲ್ಲರಿಗೂ ಇಲ್ಲೇ ಕರೆಸಿ ಇಲ್ಲೆಲ್ಲ ಕೂಡಿಸಿ ಈ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಈ ಭಾಷೆ ನಮ್ಮದಾಗಿರಲಿ ಅಂತ ಹೇಳ್ತಾರಲ್ಲ, ನಾವೆಲ್ಲೇ ಇರಲಿ ಹೇಗೆ ಇರಲಿ ಮುಷ್ಟಿಗೇರಿಯನ್ನು ನಾವು ಮರೆಯದಂತಿರಲಿ. ಇಲ್ಲಿರುವಂಥ ಮಕ್ಕಳೆಲ್ಲ ನೀವು ಈ ಊರಿನ ಒಂದು ಎಲ್ಲ ಒಳ್ಳೆಯತನಗಳನ್ನು ಹೊರ ದೇಶದಲ್ಲಿ ಪಸರಿಸಿ, ಹೊರ ರಾಜ್ಯಗಳಲ್ಲಿ ಪಸರಿಸಿ, ಹೊರ ಜಿಲ್ಲೆಗಳಲ್ಲಿ ಪಸರಿಸಿ ಮುಷ್ಟಿಗೇರಿ ಹೆಸರನ್ನು ಶಾಶ್ವತವಾಗಿ ನೀವು ಇಷ್ಟು ಒಳ್ಳೆಯ ಜನ ಇದ್ದಾರೆ ಅಂತನ್ನುವಂಥದ್ದನ್ನು ಮತ್ತೊಮ್ಮೆ ನಿರೂಪಿಸಿರಿ, ಇನ್ನೂ ನಿರೂಪಿಸ್ತಾ ಇರ್ರಿ. ಧನ್ಯವಾದಗಳು. ಲೋಟಸ್ ಪದ್ಯ ನನಗೆ ನೆನಪಿರಲಿಲ್ಲ ಮಾರುತಿ, ಪೂರ ಹೇಳ್ಬಿಟ್ಟೆ.
ಮಳೆ ರಪ ರಪ ಬಂದು ಒಮ್ಮೆಲೆ ನಿಂತು.